ಓಂ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಶೇಷ ವಿಡಿಯೋದಲ್ಲಿ ನಾವು ತುಲಾರಾಶಿಯವರ ಮುಂದಿನ 4 ದಿನಗಳಲ್ಲಿ ನಡೆಯಲಿರುವ ಅಚ್ಚರಿಯ ಬದಲಾವಣೆಗಳ ಕುರಿತು ತಿಳಿದುಕೊಳ್ಳೋಣ. ನವೆಂಬರ್ 3ರಿಂದ 6ರವರೆಗೆ ನಿಮ್ಮ ಜೀವನದಲ್ಲಿ ನಡೆಯುವ ಪ್ರತಿಯೊಂದು ಘಟನೆ ನಿಮ್ಮ ಭಾಗ್ಯವನ್ನು ಹೊಸ ದಿಕ್ಕಿನಲ್ಲಿ ಕೊಂಡೊಯ್ಯುವ ಶಕ್ತಿ ತೋರುತ್ತೆ. ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಮನಸ್ಸಿನಲ್ಲಿ ನಡೆದ ಕಳವಳಗಳು, ಗೊಂದಲಗಳು, ಆತಂಕಗಳು ಇವೆಲ್ಲವೂ ಕೂಡ ಈಗ ನಿಧಾನವಾಗಿ ಮಾಯವಾಗ್ತಾ ಇದೆ. ಚಂದ್ರನ ಮತ್ತು ಶುಕ್ರನ ಪ್ರಭಾವ ಈ ಅವಧಿಯಲ್ಲಿ ತುಲಾರಾಶಿಯ ಮೇಲೆ ಹೆಚ್ಚು ಪರಿಣಾಮವನ್ನು ಬೀರ್ತಾ ಇದೆ. ಇನ್ನು ಅದರಿಂದಾಗಿ ಕೆಲವೊಮ್ಮೆ ನೀವು ಭಾವನಾತ್ಮಕವಾಗಿ ಅತಿಯಾಗಿ ಪ್ರತಿಕ್ರಿಯೆಯನ್ನು ಕೊಡಬಹುದು. ಆದರೆ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇರೋದು ಗ್ಯಾರಂಟಿ, ಅದು ಖಚಿತ. ಆದ್ದರಿಂದ ಯಾವುದಕ್ಕೂ ನೀವು ಭಯಪಡುವ ಅವಶ್ಯಕತೆ ಇಲ್ಲ. ಈ 4 ದಿನಗಳು ನೀವು ಮಾಡಿದ ಒಂದು ಕರ್ಮಗಳ ಫಲವನ್ನು ನೀಡುವ ಸಮಯ. ಹಿಂದೆ ಮಾಡಿದ ಪ್ರಯತ್ನಗಳು ಈಗ ಯಶಸ್ಸಿನ ರೂಪದಲ್ಲಿ ತೋರ್ತಾ ಇವೆ. ಕೆಲಸದ ಸ್ಥಳದಲ್ಲಿ ಕಳೆದ ಕೆಲವು ವಾರಗಳಿಂದ ಇದ್ದ ಒತ್ತಡಗಳು ಈಗ ನಿಧಾನವಾಗಿ ಕಡಿಮೆ ಆಗ್ತಾ ಬರ್ತಾ ಇವೆ. ನೀವು ಮಾಡಿದ ಕೆಲಸಕ್ಕೆ ಮೆಚ್ಚುಗೆ, ಗೌರವ ಮತ್ತು ಪ್ರೋತ್ಸಾಹ ದೊರೀತಾ ಇದೆ. ಕೆಲವರಿಗೆ ಮೇಲಾಧಿಕಾರಿಗಳಿಂದ ಪ್ರಶಂಸೆ ಬರಬಹುದು, ಹೊಸ ಜವಾಬ್ದಾರಿ ಕೊಡಬಹುದು. ಇದು ಮುಂದಿನ ದಿನಗಳಲ್ಲಿ ನಿಮಗೆ ಬೆಳವಣಿಗೆಯ ದಾರಿ ತೋರಿಸುತ್ತೆ. ವ್ಯಾಪಾರ ಮಾಡುವವರಿಗೆ ಹೊಸ ಗ್ರಾಹಕರು, ಹೊಸ ಒಪ್ಪಂದಗಳು ಮತ್ತು ಹೊಸ ಅವಕಾಶಗಳು ದೊರೆಯುವ ಸಾಧ್ಯತೆ ಜಾಸ್ತಿ ಇದೆ. ಹಳೆಯ ವ್ಯವಹಾರಗಳಲ್ಲಿ ಬಾಕಿ ಉಳಿದ ಹಣವು ಹಿಂದಿರುಗಬಹುದು. ಕೆಲವರಿಗೆ ಹಣದ ಲಾಭ ಒಂದು ನೀವು ಇಮ್ಯಾಜಿನ್ ಮಾಡಿರಲ್ಲ, ಆ ರೀತಿಯಲ್ಲಿ ನಿಮಗೆ ಬರಬಹುದು. ಉದಾಹರಣೆಗೆ ಹಳೆಯ ಹೂಡಿಕೆಗಳಿಂದ, ಕುಟುಂಬದ ಸದಸ್ಯರಿಂದ ಅಥವಾ ಸ್ನೇಹಿತರಿಂದ ಸಹಾಯವಾಗಿ ಬರಬಹುದು. ಆದರೆ ಈ ಸಮಯದಲ್ಲಿ ಹಣ ಬಂದರೂ ಕೂಡ ಅದನ್ನು ವ್ಯರ್ಥವಾಗಿ ನೀವು ಖರ್ಚು ಮಾಡೋದಕ್ಕೆ ಹೋಗಬೇಡಿ. ಬದಲಿಗೆ ಮುಂದಿನ ದಿನಗಳ ಯೋಜನೆಗಾಗಿ ಹಣವನ್ನು ಉಳಿಸಿಕೊಳ್ಳಿ. ತುಲಾರಾಶಿಯವರು ಸಾಮಾನ್ಯವಾಗಿ ಕಲಾತ್ಮಕ ಮತ್ತು ಆಕರ್ಷಕ ವ್ಯಕ್ತಿತ್ವ ಹೊಂದಿರುವವರು. ಈ ಅವಧಿಯಲ್ಲಿ ಆ ಗುಣಗಳು ಹೆಚ್ಚು ಬೆಳೀತಾ ಇವೆ. ನಿಮ್ಮ ಮಾತು, ನಡತೆ, ನಗು ಇವುಗಳೆಲ್ಲ ಇತರರನ್ನ ಸೆಳೀತಾ ಇವೆ. ಹೊಸ ಪರಿಚಯಗಳು ನಿರ್ಮಾಣ ಆಗ್ತಾ ಇವೆ ಮತ್ತು ಕೆಲವು ಪರಿಚಯಗಳು ನಿಮ್ಮ ಜೀವನದಲ್ಲಿ ದೀರ್ಘಕಾಲದ ಬದಲಾವಣೆಯನ್ನ ತರ್ತಾ ಇವೆ. ಈ ಸಮಯದಲ್ಲಿ ಪ್ರೀತಿ ಮತ್ತು ಸಂಬಂಧಗಳ ವಿಷಯದಲ್ಲಿ ನೀವು ನಿಮ್ಮ ಮನಸ್ಸು ತುಂಬ ಚುರುಕಾಗಿ ಇರುತ್ತೆ. ಈಗಾಗಲೇ ಸಂಬಂಧದಲ್ಲಿ ಯಾರ್ಯಾರು ಇದ್ದೀರೋ ಅವರೆಲ್ಲ ಪರಸ್ಪರ ನಂಬಿಕೆ ಮತ್ತು ಗೌರವ ಹೆಚ್ಚಿಸಿಕೊಳ್ತಾ ಇರ್ತಾರೆ. ಹಳೆಯ ತಪ್ಪು ಅರ್ಥಗಳ ಕಾರಣದಿಂದ ಉಂಟಾದ ಒಂದು ದೂರಗಳು ಮುಗಿದು ಹೋದ ಒಂದು ಹೊಸ ಪ್ರಾರಂಭಕ್ಕೆ ಅವಕಾಶವನ್ನ ತಂದುಕೊಡುತ್ತೆ.
ಯಾರ್ಯಾರು ಹೊಸ ಪ್ರೀತಿಯನ್ನು ಹುಡುಕ್ತಾ ಇದ್ದೀರೋ ಅವರಿಗೆಲ್ಲ ಈ ಸಮಯದಲ್ಲಿ ಒಳ್ಳೆಯ ವ್ಯಕ್ತಿ ಸಿಗಬಹುದು. ಆದರೆ ಆತುರ ಬೇಡ, ಹೃದಯದ ಮಾತು ಕೇಳಿ ಕ್ರಮ ವಹಿಸಿ. ಕೆಲವು ತುಲಾರಾಶಿಯವರು ತಮ್ಮ ಸಂಗಾತಿಯ ಮನಸ್ಸು ಗೆಲ್ಲೋದಕ್ಕೆ ವಿಶೇಷ ಪ್ರಯತ್ನ ಮಾಡಬಹುದು ಮತ್ತು ಅದು ಯಶಸ್ವಿ ಕೂಡ ಆಗುತ್ತೆ. ಕುಟುಂಬದ ವಿಷಯದಲ್ಲಿ ಈ 4 ದಿನಗಳು ತುಂಬಾ ಶುಭಕರ. ಮನೆಯವರ ನಡುವೆ ಪ್ರೀತಿ, ಶಾಂತಿ ಹಾಗೂ ಒಗ್ಗಟ್ಟು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಹಳೆಯ ಕಲಹಗಳು ಮುಗಿದು ಎಲ್ಲರೂ ಒಂದಾಗಿ ಸಂತೋಷದಿಂದ ಸಮಯವನ್ನ ಕಳೀತಾರೆ. ನಿಮ್ಮ ಪೋಷಕರಿಗೆ ಅಥವಾ ಹಿರಿಯರಿಗೆ ಗೌರವ ನೀಡಿ. ಅವರ ಆಶೀರ್ವಾದ ಪಡೆಯೋದ್ರಿಂದ ಭಾಗ್ಯ ಬಲವಾಗುತ್ತೆ. ನವೆಂಬರ್ 3ರಂದು ನಿಮ್ಮ ಮನಸ್ಸು ಹೊಸ ಉಲ್ಲಾಸದಿಂದ ತುಂಬಿರುತ್ತೆ. ಬೆಳಿಗ್ಗೆ ಎದ್ದ ಕೂಡಲೇ ನೀರು ಕುಡಿಯಿರಿ, ತುಳಸಿ ಎಲೆ ಸೇವಿಸಿ, ಸೂರ್ಯನಿಗೆ ನಮನ ಮಾಡಿದರೆ ಆ ದಿನ ಶಕ್ತಿಯುತವಾಗಿ ಇರುತ್ತೆ. ಕೆಲಸದ ಸ್ಥಳದಲ್ಲಿ ಒತ್ತಡ ಇರಬಹುದು, ಆದರೆ ಮಧ್ಯಾಹ್ನದ ನಂತರ ಪರಿಸ್ಥಿತಿ ನಿಮ್ಮ ಬದಿಗೆ ತಿರುಗುತ್ತೆ. ಪ್ರೀತಿಯ ವಿಷಯದಲ್ಲಿ ಹೊಸ ಸಂತೋಷಗಳು ಬರಬಹುದು. ನವೆಂಬರ್ 4ರಂದು ಶುಕ್ರನ ಪ್ರಭಾವದಿಂದ ನಿಮ್ಮ ಆಕರ್ಷಣೆ, ಮಾತಿನ ಮಧುರತೆ ಹಾಗೂ ವ್ಯಕ್ತಿತ್ವ ಹೆಚ್ಚಾಗುತ್ತೆ. ಈ ದಿನ ನಿಮಗೆ ಹೊಸ ಫ್ರೆಂಡ್ಸ್ ಸಿಗಬಹುದು. ಕೆಲವರು ನಿಮ್ಮ ಜೀವನದಲ್ಲಿ ಮುಖ್ಯ ಪಾತ್ರವನ್ನ ವಹಿಸ್ತಾರೆ. ವ್ಯಾಪಾರಿಗಳಿಗೆ ಲಾಭದ ದಿನ. ಹಿಂದಿನ ಬಾಕಿ ಹಣವು ಮರಳಿ ಬರಬಹುದು. ನವೆಂಬರ್ 5ರಂದು ಸೂರ್ಯನ ಪ್ರಭಾವದಿಂದ ಸ್ವಲ್ಪ ಒತ್ತಡ ಬರಬಹುದು. ಕೆಲವರಿಗೆ ಚಿಕ್ಕ ವಾದ ವಿವಾದಗಳು ಅಥವಾ ಕೆಲಸದ ಗೊಂದಲ ಉಂಟಾಗಬಹುದು. ಆ ದಿನ ನೀವು ಮೌನವನ್ನು ವಹಿಸಿ ಸಹನಶೀಲತೆಯಿಂದ ವರ್ತಿಸಿ. ಸಾಯಂಕಾಲದ ನಂತರ ಎಲ್ಲ ವಿಷಯಗಳು ಸರಿ ಹೋಗುತ್ತೆ. ನವೆಂಬರ್ 6ರಂದು ತುಲಾರಾಶಿಯವರಿಗೆ ಅತ್ಯಂತ ಶುಭ ದಿನ. ಆ ದಿನ ದೇವರ ಕೃಪೆ ಅಪಾರವಾಗಿ ದೊರೆಯುತ್ತೆ. ಲಕ್ಷ್ಮೀ ಪೂಜೆ ಅಥವಾ ಹನುಮಾನ್ ದೇವರ ದರ್ಶನ ಮಾಡಿದರೆ ಆರ್ಥಿಕ ಸ್ಥಿತಿ ಬಲವಾಗುತ್ತೆ. ಹಣದ ವಿಷಯದಲ್ಲಿ ಹೊಸ ಅವಕಾಶಗಳು ಬರಬಹುದು. ಕೆಲವರಿಗೆ ತಮ್ಮ ಪ್ರತಿಭೆಯಿಂದ ಜನವನ್ನ ಮೆಚ್ಚಿಸ್ತಾರೆ. ವಿದ್ಯಾರ್ಥಿಗಳಿಗೆ ಇದು ಅತ್ಯಂತ ಒಳ್ಳೆಯ ದಿನ ಅಂತಾನೆ ಹೇಳ್ಬಹುದು. ಅಧ್ಯಯನದಲ್ಲಿ ಏಕಾಗ್ರತೆ ಹೆಚ್ಚಾಗುತ್ತೆ. ಪರೀಕ್ಷೆಗಳಲ್ಲಿ ಉತ್ತಮ ಫಲ ಅನ್ನೋದು ದೊರೆಯುತ್ತೆ. ಆರೋಗ್ಯದ ದೃಷ್ಟಿಯಿಂದ ಈ 4 ದಿನಗಳು ಸರಾಸರಿ ಉತ್ತಮವಾಗಿದ್ರೂ ಕೂಡ ಶರೀರದ ತೂಕ, ನಿದ್ದೆ ಕೊರತೆ ಅಥವಾ ಆಹಾರ ಅಸಮತೋಲನದಂತಹ ಸಣ್ಣ ಸಮಸ್ಯೆಗಳಿಗೆ ಎಚ್ಚರಿಕೆಯನ್ನು ನೀವು ವಹಿಸಬೇಕಾಗುತ್ತೆ. ದಿನನಿತ್ಯ ವ್ಯಾಯಾಮ, ಪ್ರಾಣಾಯಾಮ ಮತ್ತು ಧ್ಯಾನ ಮಾಡಿದರೆ ದೇಹ ಮತ್ತು ಮನಸ್ಸು ಎರಡೂ ಸಮತೋಲನದಲ್ಲಿ ಇರುತ್ತೆ. ಕೆಲವರಿಗೆ ಹಳೆಯ ಅಸ್ವಸ್ಥತೆಗಳು ಮತ್ತೆ ಕಾಣಬಹುದು. ಆದ್ದರಿಂದ ವೈದ್ಯರ ಸಲಹೆಯನ್ನು ಪಡೆದು ಮುಂದುವರಿಬೇಕು. ಒತ್ತಡವನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳೋಕ್ಕೆ ಹೋಗಬೇಡಿ, ಏಕೆಂದರೆ ನಿಮ್ಮ ಶಾಂತಿ ನಿಮ್ಮ ಭಾಗ್ಯದ ಮೂಲ. ದೇವರ ಭಕ್ತಿ ನಿಮ್ಮ ಮನಸ್ಸಿಗೆ ಶಾಂತಿಯನ್ನ ನೀಡುತ್ತೆ. ಪ್ರತಿದಿನ ಬೆಳಿಗ್ಗೆ ಓಂ ಶಾಂತಂ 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 ಎಂದು 3 ಬಾರಿ ಪಠಿಸಿದಾದರೆ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತೆ. ಈ ಅವಧಿಯಲ್ಲಿ ದೇವರ ನಂಬಿಕೆ ನಿಮ್ಮ ಆತ್ಮವಿಶ್ವಾಸವನ್ನ ಹೆಚ್ಚಿಸುತ್ತೆ. ಶುಕ್ರವಾರದಂದು ದೇವಾಲಯಕ್ಕೆ ಹೋಗಿ ನೀವು ನವಿಲು ಪುಕ್ಕ ಅಥವಾ ಹಳದಿ ಹೂವಿನಿಂದ ಪೂಜೆ ಮಾಡಿದ್ದೆ ಆದರೆ ಹಣದ ಒಂದು ಭಾಗ್ಯ ನಿಮಗೆ ಬಲವನ್ನು ತಂದುಕೊಡುತ್ತೆ. ಹಣದ ಭಾಗ್ಯ ಬಲವಾಗಿ ಬರುತ್ತೆ ನಿಮ್ಮ ರಾಶಿಗೆ. ಇನ್ನು ಶನಿವಾರದಂದು ಹನುಮಾನ್ ದೇವರ ಮುಂದೆ ಎಳ್ಳಿನ ದೀಪವನ್ನ ಹಚ್ಚಿದರೆ ಅಡಚಣೆಗಳು ನಿವಾರಣೆಯಾಗುತ್ತೆ. ಹಳೆಯ ಸಮಸ್ಯೆಗಳಿಗೆ ಹೊಸ ಪರಿಹಾರಗಳು ದೊರೆಯುತ್ತೆ. ಕೆಲವರಿಗೆ ಅನಿರೀಕ್ಷಿತ ಬದಲಾವಣೆಗಳು ನಡೀಬಹುದು ಮತ್ತು ಅನಿರೀಕ್ಷಿತ ಸಹಾಯ ಕೂಡ ನಿಮಗೆ ದೊರೆಯಬಹುದು. ಅದು ದೇವರ ಅನುಗ್ರಹದ ಸಂಕೇತ. ಈ 4 ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ನಡೆಯುವ ಪ್ರತಿಯೊಂದು ಘಟನೆಗೂ ಕೂಡ ಒಂದು ಅರ್ಥ ಇದೆ. ಕೆಲವೊಮ್ಮೆ ಅಲ್ಪ ವಿಷಯಕ್ಕೂ ಕೂಡ ಕೋಪ ಬರುತ್ತೆ. ಆದರೆ ಅದೇ ಸಮಯದಲ್ಲಿ ನೀವು ಮೌನದಿಂದ ವರ್ತಿಸಿದ್ದೇ ಆದರೆ ಅದೃಷ್ಟ ನಿಮ್ಮ ಬದಿಗೆ ತಿರುಗುತ್ತೆ. ನಗುತ್ತಾ ಇರಬೇಕು, ಧೈರ್ಯದಿಂದ ಇರಬೇಕು, ದೇವರ ನಂಬಿಕೆ ಇಟ್ಟು ನಡಿಬೇಕು. ತುಲಾರಾಶಿಯವರು ತಮ್ಮ ನಯವಾದ ಮಾತಿನಿಂದ ದೊಡ್ಡ ಕೆಲಸವನ್ನ ಮುಗಿಸಬಲ್ಲವರು. ಈ ಶಕ್ತಿ ಈಗ ನಿಮಗೆ ಹೆಚ್ಚು ಸಿಗಲಿದೆ. ನಿಮ್ಮ ಪ್ರಾಮಾಣಿಕತೆ, ಶ್ರಮ ಮತ್ತು ಸಹನೆ ನಿಮಗೆ ದೊಡ್ಡ ಫಲವನ್ನ ಕೊಡುತ್ತೆ. ಒಟ್ಟಿನಲ್ಲಿ ನವೆಂಬರ್ 3ರಿಂದ 6ರವರೆಗೆ ತುಲಾರಾಶಿಯವರಿಗೆ ಇದು ಸಕಾರಾತ್ಮಕ ಶಕ್ತಿ ತುಂಬಿದ ಸಮಯ. ಕೆಲಸದಲ್ಲಿ ಸಾಧನೆ, ಹಣದ ಲಾಭ, ಪ್ರೀತಿ ಸಂಬಂಧದಲ್ಲಿ ನೆಮ್ಮದಿ, ಆರೋಗ್ಯದಲ್ಲಿ ಸುಧಾರಣೆ, ಕುಟುಂಬದಲ್ಲಿ ಶಾಂತಿ ಇವೆಲ್ಲವೂ ಒಂದಾದ ಮೇಲೊಂದು ಸಂಭವಿಸುತ್ತೆ. ನೀವು ಕೇವಲ ಆತ್ಮವಿಶ್ವಾಸದಿಂದ ನಡೆದುಕೊಂಡ್ರೆ ನಿಮ್ಮ ಭಾಗ್ಯವು ನಿಮ್ಮ ಕೈಯಲ್ಲಿ ಇದೆ. ಈ 4 ದಿನಗಳ ಅಂತ್ಯದಲ್ಲಿ ನೀವು ಎಂದೆಂದಿಗೂ ಅನುಭವಿಸದ ತೃಪ್ತಿ, ಶಾಂತಿ ಮತ್ತು ಸಂತೋಷವನ್ನು ಅನುಭವಿಸ್ತೀರಾ. ನೀವು ನಿಮ್ಮ ಜೀವನದಲ್ಲಿ ಈ 4 ದಿನಗಳ ಕಾಲ ಎಂ ಎನ್ನುವ ಒಂದು ಅಕ್ಷರದಿಂದ ಹುಷಾರಾಗಿರಬೇಕು. ಅವರಿಂದ ನಿಮಗೆ ಸ್ವಲ್ಪ ತೊಂದರೆಗಳು ಆಗುವ ಸಾಧ್ಯತೆ ಇದೆ. ಈ ಎಂ ಎನ್ನುವವರು ನಿಮ್ಮ ಜೀವನದಲ್ಲಿ ನೀವು ಮರೆಯದ ಒಂದು ಪೆಟ್ಟನ್ನು ಕೊಟ್ಟು ಹೋಗ್ತಾರೆ. ಅದಕ್ಕೋಸ್ಕರ ನೀವು ಈ 4 ದಿನಗಳ ಕಾಲ ತುಂಬ ಎಚ್ಚರಿಕೆಯಿಂದ ಇರಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇಂತಹ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು. ನಿಮ್ಮದು ಯಾವ ರಾಶಿ, ಯಾವ ನಕ್ಷತ್ರ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಪ್ರತಿಯೊಬ್ಬ ತುಲಾರಾಶಿಯವರಿಗೂ ರೀಚ್ ಆಗಬೇಕು, ಅಲ್ಲಿಯವರೆಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಭಾರತ್ ಮಾತೆ.